Welcome to SHALA SHIKSHANA. ಸ್ನೇಹಿತರೆ, 2025ನೇ ಸಾಲಿನ ಶಿಕ್ಷಕರ ವರ್ಗಾವಣಾ ಪ್ರಕ್ರಿಯೆ ಆರಂಭವಾಗಿದೆ. ಇದರ ಪೂರ್ವ ಸಿದ್ಧತೆಗಾಗಿ ಶಿಕ್ಷಕರ ವೆಯ್ಟೆಡ್ ಸ್ಕೋರ್ಗಳನ್ನು ಇಲಾಖೆಯ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಶಿಕ್ಷಕರ ವೆಯ್ಟೆಡ್ ಸ್ಕೋರನ್ನು EEDS ಲಾಗಿನ್ನಲ್ಲಿ ಹೇಗೆ ನಾವು ಚೆಕ್ ಮಾಡ್ಕೊಳ್ಳೋದು, ಹಾಗೆಯೇ ಈ ವೆಯ್ಟೆಡ್ ಸ್ಕೋರ್ಗಳನ್ನು ಹೇಗೆ ಲೆಕ್ಕಾಚಾರ ಮಾಡಲಾಗ್ತದೆ, ನಮ್ಮ ವೆಯ್ಟೆಡ್ ಸ್ಕೋರ್ ಎಷ್ಟಿರಬೇಕು, ಈ ವೆಬ್ಸೈಟಲ್ಲಿ ಎಷ್ಟಿದೆ ಎನ್ನುವುದನ್ನು ಹೇಗೆ ತಿಳಿದುಕೊಳ್ಳುವುದು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, 2024-25ನೇ ಸಾಲಿನ ಶಿಕ್ಷಕರ ಸಾಮಾನ್ಯ ವರ್ಗಾವಣೆಗೆ ಸಂಬಂಧಿಸಿದಂತೆ ಅಧಿಕೃತ ಜ್ಞಾಪನವನ್ನು ನಾವಿಲ್ಲಿ ನೋಡ್ಬೋದು. ಶಿಕ್ಷಕರ ವೇಟೆಡ್ ಸ್ಕೋರ್ಗಳನ್ನು ತಂತ್ರಾಂಶದಲ್ಲಿ ಪ್ರಕಟಿಸಿರುವ ಬಗ್ಗೆ ಇದಕ್ಕೆ ಸಂಬಂಧಪಟ್ಟಂತೆ ನೀವು ನೋಡಿಕೊಂಡು ಏನಾದರೂ ತಪ್ಪಾಗಿದ್ದಲ್ಲಿ ನಾವು ಅಬ್ಜೆಕ್ಷನನ್ನು ಮಾಡ್ಬೋದು. ಓಕೆ, ವೇಟೆಡ್ ಸ್ಕೋರ್ಗೆ ಸಂಬಂಧಪಟ್ಟಂತೆ ಏನಾದರೂ ತಿದ್ದುಪಡಿ ಅಗತ್ಯತೆ ಇದ್ದಲ್ಲಿ 23/3/2025ರ ಒಳಗಾಗಿ ನಾವು ಅರ್ಜಿಯನ್ನು ಸಲ್ಲಿಸಿ ನಾವು BEO ಲಾಗಿನ್ನಲ್ಲಿ ಅದನ್ನು ಸರಿಪಡಿಸ್ಕೊಳ್ಬೇಕಾಗ್ತದೆ. ತದನಂತರ ತಂತ್ರಾಂಶದಲ್ಲಿ ಯಾವುದೇ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ನಾವು ನಮ್ಮ ವೇಟೆಡ್ ಸ್ಕೋರ್ಗಳನ್ನು ಚೆಕ್ ಮಾಡ್ಕೋಬೇಕು, ಸರಿ ಇದೆಯಾ ಇಲ್ವಾ ಅಂತೇಳಿ ನೋಡ್ಕೋಬೇಕು. ಈಗ ನಾವು ಶಿಕ್ಷಕರ EEDS ಲಾಗಿನ್ನಲ್ಲಿ ನಮ್ಮ ವೇಟೆಡ್ ಸ್ಕೋರ್ ಎಷ್ಟಿದೆ ಎನ್ನುವುದನ್ನು ನೋಡೋದು ಹೇಗೆ ಅಂತೇಳಿ ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ EEDS ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ನಂತರ ನಾವು ಇಲ್ಲಿ ನೋಡ್ಬೋದು, ಕರ್ನಾಟಕ GOV ಅಂತೇಳಿದೆಯಲ್ಲ, ಈ ಒಂದು ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. EEDS login ಅಂತಿದೆಯಲ್ಲ, ಆ ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಾವಿಲ್ಲಿ ನೋಡ್ಬೋದು, ಈ ರೀತಿ ಒಂದು ಪೇಜ್ ಓಪನ್ ಆಗ್ತದೆ, ಎಂಪ್ಲಾಯಿ ಡೇಟಾ ಸಿಸ್ಟಮ್ ಅಂತೇಳಿ. ಇಲ್ಲಿ ಮೂರು ರೇಡಿಯೋ ಬಟನ್ ಇದೆ. ಫಸ್ಟ್ ಒನ್ ಎಂಪ್ಲಾಯಿ ಅಂತಿದೆಯಲ್ಲ, ಆ ಒಂದು ರೇಡಿಯೋ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನಿಮ್ಮ ಯೂಸರ್ ನೇಮನ್ನು ಎಂಟ್ರಿ ಮಾಡಿ, ಹಾಗೆ ಪಾಸ್ವರ್ಡನ್ನು ಎಂಟ್ರಿ ಮಾಡಿ, ಇಲ್ಲಿರ್ತಕ್ಕಂಥ ಕ್ಯಾಪ್ಚವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ಸ್ನೇಹಿತರೆ, ಯೂಸರ್ ನೇಮ್ ನಿಮ್ಮ ಮೊದಲ KGID number ಆಗಿರ್ತದೆ. ಪಾಸ್ವರ್ಡನ್ನು ಈಗಾಗಲೇ ಸೆಟ್ ಮಾಡ್ಕೊಂಡಿರ್ತೀರ. ನೀವೇನಾದರೂ ಪಾಸ್ವರ್ಡ್ ಮರ್ತೋಗಿದ್ದಲ್ಲಿ ಇಲ್ಲಿ ಫರ್ಗಾಟ್ ಪಾಸ್ವರ್ಡ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಯೂಸರ್ ನೇಮ್ ನಿಮ್ಮ KGID ನಂಬರ್ನ, ಮೊದಲನೇ KGID ನಂಬರ್ನ ಎಂಟ್ರಿ ಮಾಡಿ ಗೋ ಆಪ್ಷನನ್ನು ಕ್ಲಿಕ್ ಮಾಡಿ. ಆ ನಂತರ ನೀವು ಒಂದು ಹೊಸ ಪಾಸ್ವರ್ಡನ್ನು OTP ಮೂಲಕ ಹೊಸ ಪಾಸ್ವರ್ಡನ್ನು ನೀವು ಸೆಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮ್ಮ ಯೂಸರ್ ನೇಮನ್ನು ಎಂಟ್ರಿ ಮಾಡಿ, ಪಾಸ್ವರ್ಡನ್ನು ಎಂಟ್ರಿ ಮಾಡಿ, ಹಾಗೆಯೇ ಕ್ಯಾಪ್ಚನ್ನು ಎಂಟ್ರಿ ಮಾಡಿ ಲಾಗಿನ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ನಾವಿಲ್ಲಿ ನೋಡ್ಬೋದು. ಸ್ನೇಹಿತರೆ, ನಾವೀಗ ಲಾಗಿನ್ ಆಗಿದ್ದೇವೆ. ನಾವಿಲ್ಲಿ ನೋಡ್ಬೋದು, ಎಂಪ್ಲಾಯ್ ಡೇಟಾ ಸಿಸ್ಟಮ್ ಕರ್ನಾಟಕ ಅಂತೇಳಿದೆ. ಓಕೆ, ನಮ್ಮ ಎಲ್ಲ ವಿವರ ಇರ್ತದೆ. ಓಕೆ, ಹಾಗೆಯೇ ಕೆಳಗಡೆ ಸ್ಕ್ರಾಲ್ ಮಾಡಿ ನಾವು ನೋಡ್ಬೋದು, ವೇಟೆಡ್ ಸ್ಕೋರ್ ಅಂತೇಳಿ ಇಲ್ಲಿದೆ. ನಮ್ಮ ವೇಟೆಡ್ ಸ್ಕೋರ್ ಇಲ್ಲಿ ಬಂದಿರ್ತದೆ. ಓಕೆ, ಇಲ್ಲೇ ನಮ್ಮ ವೇಟೆಡ್ ಸ್ಕೋರು ಎಷ್ಟು ಅಂತೇಳಿ ಪ್ರಕಟಿಸಲಾಗಿರ್ತದೆ. ಈ ರೀತಿ ನಾವು ನಮ್ಮ ವೇಟೆಡ್ ಸ್ಕೋರನ್ನು ನೋಡ್ಕೋಬೋದು. ಈ ವೇಟೆಡ್ ಸ್ಕೋರ್ಗಳನ್ನು ಹೇಗೆ ಲೆಕ್ಕಾಚಾರ ಮಾಡಲಾಗ್ತದೆ ಅನ್ನೋದನ್ನು ಇವಾಗ ನೋಡೋಣ. ಸ್ನೇಹಿತರೆ, ವೇಟೆಡ್ ಸ್ಕೋರನ್ನು ನಾವು ಲೆಕ್ಕ ಮಾಡಲಿಕ್ಕೆ ನಾವು ಯಾವ ಝೋನಲ್ಲಿ ಎಷ್ಟು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದೇವೆ ಎನ್ನುವುದು ಬಹಳ ಮುಖ್ಯವಾಗ್ತದೆ. ಝೋನ್ ಎಗೆ ಸಂಬಂಧಪಟ್ಟಂತೆ ನಾವು ಪ್ರತಿ ವರ್ಷಕ್ಕೆ ಒಂದು ಮಾರ್ಕ್ಸನ್ನು ಕೊಡಲಾಗ್ತದೆ. ಹಾಗೆಯೇ ಬಿ ವಲಯದಲ್ಲಿ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥವರಿಗೆ ಒಂದು ವರ್ಷಕ್ಕೆ 2 ಅಂಕಗಳನ್ನು ನೀಡಲಾಗ್ತದೆ. ಹಾಗೆಯೇ ಸಿ ಝೋನಲ್ಲಿ ಡ್ಯೂಟಿ ಮಾಡಿರ್ತಕ್ಕಂಥವರಿಗೆ 3 ಅಂಕಗಳನ್ನು, ಒಂದು ವರ್ಷಕ್ಕೆ 3 ಅಂಕಗಳನ್ನು ಕೊಡಲಾಗ್ತದೆ. ಹಾಗೆಯೇ ಎಕ್ಸ್ಟ್ರಾ ಸರ್ವಿಸ್ ಅಂತೇಳಿ ಅಲ್ಲಿ ಕೂಡ ಪ್ರತಿ ವರ್ಷ 1 ಅಂಕವನ್ನು ಕೊಡಲಾಗ್ತದೆ. ಈಗ ಒಂದೆರಡು ಶಿಕ್ಷಕರ ವೇಟೆಡ್ ಸ್ಕೋರನ್ನು ನಾವು ಉದಾಹರಣೆಗೆ ನೋಡೋದಾದರೆ, ಒಬ್ಬ ಶಿಕ್ಷಕ 25 ವರ್ಷಗಳ ಸೇವೆಯನ್ನು ಕಂಪ್ಲೀಟ್ ಮಾಡಿದ್ದಾರೆ. 25 ವರ್ಷಗಳು ಕೂಡ ಅವರು ಸಿ ಝೋನ್ನಲ್ಲೇ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಹಾಗಾಗಿ 25 ಇಂಟು 3 75 ಆಗ್ತದೆ ಅವ್ರದ್ದು ವೇಟೆಡ್ ಸ್ಕೋರು. ಹಾಗೆಯೇ ಅವರು ಎರಡು ಶಾಲೆಯಲ್ಲೇ ಕರ್ತವ್ಯ ನಿರ್ವಹಿಸಿ ಈಗ ಹಾಲಿ ಶಾಲೆಯಲ್ಲಿ 13 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಹಾಲಿ ಶಾಲೆಯಲ್ಲಿ 13 ವರ್ಷಗಳು ಸೇವೆ ಅಂದರೆ ಮೊದಲ 3 ವರ್ಷಗಳನ್ನು ಲೆಸ್ ಮಾಡಿ ಉಳಿದ 10 ವರ್ಷಗಳಿಗೆ 10 ಎಕ್ಸ್ಟ್ರಾ ಅಂಕಗಳನ್ನು ಕೊಡಲಾಗ್ತದೆ. ಹಾಗಾಗಿ 25 ವರ್ಷ ಸಿ ಝೋನಲ್ಲಿ ಡ್ಯೂಟಿ ಮಾಡಿರೋದ್ರಿಂದ 25 ಇಂಟು 3 75 ಹಾಗೂ ಈ ಹಾಲಿ ಶಾಲೆಯಲ್ಲಿ 13 ವರ್ಷಗಳಿಂದ ಸೇವೆ ಸಲ್ಲಿಸಿರೋದ್ರಿಂದ 3 ವರ್ಷ ಲೆಸ್ ಮಾಡಿ ಇನ್ನು 10 ವರ್ಷಗಳಿಗೆ 10 ಎಕ್ಸ್ಟ್ರಾ ಮಾರ್ಕ್ಸನ್ನು ಸೇರಿಸಿ ಒಟ್ಟು 85 ಅವ್ರದ್ದು ವೇಟೆಡ್ ಸ್ಕೋರ್ ಆಗ್ತದೆ. ಈಗ ಮತ್ತೊಬ್ಬ ಶಿಕ್ಷಕರ ವೇಟೆಡ್ ಸ್ಕೋರನ್ನು ಉದಾಹರಣೆಯಾಗಿ ನೋಡೋದಾದರೆ, ಅವರು ಟೋಟಲ್ 21 ವರ್ಷ ಸರ್ವಿಸ್ ಮಾಡಿದ್ದಾರೆ. ಹಾಗಾಗಿ ಅವರು ಸಿ ಝೋನಲ್ಲೇ ಮಾಡಿದ್ದಾರೆ. ಹಾಗಾಗಿ 21 ಇಂಟು 3 63 ಆಗ್ತದೆ ಅವ್ರದ್ದು ಸ್ಕೋರು. ಓಕೆ, ಹಾಗೆಯೇ ಈಗ ಹಾಲಿ ಶಾಲೆಯಲ್ಲಿ ಅವರು 4 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ ಅಂತೇಳಿ ಇಟ್ಕೊಳ್ಳೋಣ. 3 ವರ್ಷ ಲೆಸ್ ಮಾಡಿದರೆ ಇನ್ನು ಒಂದು ವರ್ಷಕ್ಕೆ ಒಂದು ಅಂಕ ಬರ್ತದೆ. ಹಾಗಾಗಿ 63 ಪ್ಲಸ್ 1 ಟೋಟಲ್ 64 ಅವ್ರದ್ದು ವೇಟೆಡ್ ಸ್ಕೋರ್ ಆಗ್ತದೆ. ಹಾಗೆಯೇ ಮತ್ತೊಬ್ಬ ಶಿಕ್ಷಕರ ವೇಟೆಡ್ ಸ್ಕೋರನ್ನು ನಾವು ನೋಡೋದಾದರೆ, ಈ ಶಿಕ್ಷಕರು 15 ವರ್ಷ 218 ದಿನ, ಅಂದರೆ 16 ವರ್ಷಗಳ ಕಾಲ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ ಟೋಟಲ್ ಸರ್ವಿಸು. ಹಾಗಾಗಿ ಸಿ ಝೋನು, ಹಾಗಾಗಿ 16 ಇಂಟು 3 48. ಹಾಗೆಯೇ ಹಾಲಿ ಶಾಲೆಯಲ್ಲಿ ಅವರು 4 ವರ್ಷದಿಂದ ಕರ್ತವ್ಯ ನಿರ್ವಹಿಸಿದ್ದಾರೆ. 3 ವರ್ಷಕ್ಕೆ ಯಾವುದೇ ಸ್ಪೆಷಲ್ ಅಂಕಗಳು ಬರೋದಿಲ್ಲ, ಒಂದು ವರ್ಷಕ್ಕೆ ಮಾತ್ರ ಒಂದು ಸ್ಕೋರ್ ಸಿಗ್ತದೆ. ಹಾಗಾಗಿ 48 ಪ್ಲಸ್ 1 49 ಅವ್ರದ್ದು ವೇಟೆಡ್ ಸ್ಕೋರ್ ಆಗ್ತದೆ. ಸ್ನೇಹಿತರೆ, ಈ ರೀತಿ ನೀವು ವೇಟೆಡ್ ಸ್ಕೋರನ್ನು, ನಿಮ್ಮ ವೇಟೆಡ್ ಸ್ಕೋರನ್ನು ನೀವು ಲೆಕ್ಕ ಮಾಡ್ಕೊಳ್ಳಿ. ಸ್ನೇಹಿತರೆ, ನೀವು ಕಳೆದ ವರ್ಷ ವರ್ಗಾವಣೆಗೆ ಅರ್ಜಿಯನ್ನು ಸಲ್ಲಿಸಿದ್ದಲ್ಲಿ ಆ ವರ್ಗಾವಣೆಯ ಅರ್ಜಿಯಲ್ಲಿ ಈ ಒಂದು ವೇಟೆಡ್ ಸ್ಕೋರ್ ಡೀಟೇಲ್ಸ್ ಇರ್ತದೆ, ನಿಮ್ಮ ವೇಟೆಡ್ ಸ್ಕೋರು. ಓಕೆ, ನೀವು ಈ ವರ್ಷ ಯಾವ ಝೋನಲ್ಲಿ ಕರ್ತವ್ಯ ನಿರ್ವಹಿಸಿದ್ರೋ ಅದನ್ನು ಆ್ಯಡ್ ಮಾಡಿಕೊಂಡ್ರೆ ಕಳೆದ ವರ್ಷದ ವೇಟೆಡ್ ಸ್ಕೋರ್ ಜೊತೆಗೆ ಈ ಒಂದು ಸೇರಿಕೊಂಡು ನೀವು ಸಿ ಝೋನಲ್ಲಿ ಡ್ಯೂಟಿ ಮಾಡ್ತಾಯಿದ್ರೆ ಒಂದು ವರ್ಷದ್ದು 3 ಅಂಕಗಳು, ಹಾಗೆಯೇ ಒಂದು ಎಕ್ಸ್ಟ್ರಾ ಅಂಕ, ಒಟ್ಟು 4 ಅಂಕ. ಕಳೆದ ವರ್ಷದ ಟ್ರಾನ್ಸ್ಫರಲ್ಲಿ ನೀವು ಏನು ಅರ್ಜಿಯನ್ನು ಸಲ್ಲಿಸಿದ್ರೋ ಅದ್ರ ಜೊತೆಗೆ ನೀವು 4 ಅಂಕಗಳನ್ನು ಆ್ಯಡ್ ಮಾಡಿಕೊಂಡ್ರೆ ನಿಮ್ಮ ವೇಟೆಡ್ ಸ್ಕೋರ್ ಅದು ಆಗಿರ್ತದೆ. ಸ್ನೇಹಿತರೆ, ಈ ಶಿಕ್ಷಕರ ವೇಟೆಡ್ ಸ್ಕೋರ್ಗಳನ್ನು ಪ್ರತಿ ವರ್ಷ ಡಿಸೆಂಬರ್ 31ಕ್ಕೆ ಲೆಕ್ಕ ಮಾಡಿಬಿಟ್ಟು ಆ್ಯಡ್ ಮಾಡಲಾಗ್ತದೆ. ಉದಾಹರಣೆಯಾಗಿ ನಮ್ಮ ಸೇವೆ 5 ವರ್ಷ 6 ತಿಂಗಳಿಗಿಂತ ಕಡಿಮೆ ಇದ್ದರೆ 5 ವರ್ಷ ಎಂದು ಲೆಕ್ಕ ಮಾಡಲಾಗ್ತದೆ. 5 ವರ್ಷ 6 ತಿಂಗಳಿಗಿಂತ ಹೆಚ್ಚಿದ್ದಲ್ಲಿ 6 ವರ್ಷ ಅಂತೇಳಿ ಲೆಕ್ಕ ಮಾಡಿಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ಅಂಕಗಳನ್ನು ನೀಡಲಾಗ್ತದೆ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.